Akashvani dengue ಹೆಚ್ಚಾಗುತ್ತಿದೆ ಜಾಗ್ರತೆ ಮುಂದುವರೆದ ಭಾಗ.
ಕೇಳುಗರೆ ನಮಸ್ಕಾರ. dengue ಹೆಚ್ಚಾಗುತ್ತಿದೆ ಜಾಗ್ರತೆ ಈ ವಿಷಯವಾಗಿ ಹೆಚ್ಚಿನ ಮಾಹಿತಿ ಕೊಡೋದಕ್ಕೆ ಇವತ್ತು ನಮ್ಮ ಜೊತೆ ಇದ್ದಾರೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕರಾದ ಡಾಕ್ಟರ್ ಮೊಹಮ್ಮದ್ ಶರೀಫ್ ಅವರು. ಡಾಕ್ಟರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ನಿನ್ನೆ dengue ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಕೊಟ್ರಿ ನೀವು. ಈಗಾಗಲೇ ನಮ್ಮ ಕೇಳುಗರು ಕೂಡ ಸ್ವಲ್ಪ ಎಚ್ಚರ ವಹಿಸಬೇಕು ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಜೊತೆಗೆ ಎಲ್ಲರದೂ ಒಂದೇ ಪ್ರಶ್ನೆ ಅಂತಂದ್ರೆ, dengue ಬಂದ ತಕ್ಷಣ ನಾವು ಸೊಳ್ಳೆಯನ್ನೇ ಯಾಕೆ ನಿಯಂತ್ರಣ ಮಾಡಬಾರದು, ಇದಕ್ಕೆ ಕ್ರಮವನ್ನ ಕೈಗೊಳ್ಬೇಕಲ್ವಾ ಅಂತನ್ಬಿಟ್ಟು ಈ ಸೊಳ್ಳೆ ನಿಯಂತ್ರಣಕ್ಕೆ ಪರಿಹಾರವನ್ನ ಹೇಳ್ತೀರಾ? ಯಾವ ರೀತಿ ಮಾಡ್ಬೋದು ಅಂತೀರಾ?
ಆರೋಗ್ಯ ಇಲಾಖೆ ಕಡೆಯಿಂದ ಮನೆ ಮನೆಗೂ ಆಶಾ ಕಾರ್ಯಕರ್ತರು ಮತ್ತು ಆರೋಗ್ಯ ಕಾರ್ಯಕರ್ತರು ಭೇಟಿ ನೀಡಿ ಅವ್ರಿಗೆ ಹೇಳ್ತಾರೆ, ಈ ಇಡೀಸ್ ಈಜಿಪ್ಟಿ ಸೊಳ್ಳೆ ಇದೆಯಲ್ಲ, ಇದು ಮನೆ ಒಳಗಡೆ ಮನೆ ಸುತ್ತಮುತ್ತ ನಾವು ನೀರೇನು ಶೇಖರಣೆ ಮಾಡಿರ್ತೀವಿ ಮತ್ತು ಮಳೆ ಬಿದ್ದಾಗ ನೀರು ಉಳ್ಕೊಂಡಿರುತ್ತೆ. ತೆಂಗಿನ ಚಿಪ್ಪಾಗಲಿ, ಒಂದು ಒಡೆದೋಗಿರೋ ಬಾಟ್ಲಾಗಲಿ, ಬಕೆಟು, ಟೀ ಕುಡಿದು ಬಿಸಾಕಿರೋ ಒಂದು ಟೀ ಕಪ್ಪು, ಇದರಲ್ಲೆಲ್ಲನೂ ಒಂದು ಟೂ ಎಮ್ ಎಲ್ ನೀರಿದ್ರೂ ಸಹಿತ ಇದರಲ್ಲಿ ನಾವು ನೋಡಿದ್ದೀವಿ ಈ ಸೊಳ್ಳೆ ಮೊಟ್ಟೆ ಇಟ್ಟು ಲಾರ್ವಾ ಆಗಿ ಪ್ಯೂಪ ಆಗಿ ಬರ್ತದೆ. ಹಾಗಾಗಿ ಜನಸಾಮಾನ್ಯರು ಇದನ್ನು ಸ್ವಲ್ಪ ತಿಳ್ಕೊಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್, ಒಂದು ಫ್ಲವರ್ ಪಾಟ್ ಇಟ್ಟಿರ್ತೀವಿ, ಅದರ ಕೆಳಗಡೆ ಪ್ಲೇಟ್ ಇಟ್ಟಿರ್ತೀವಿ, ಅದರಲ್ಲಿ ಶೇಖರಣೆ ಆಗಿರೋ ನೀರಲ್ಲಿ ಸಹಿತ ನಾವು ಈ ಸೊಳ್ಳೆ ಉತ್ಪತ್ತಿ ಆಗಿರೋದನ್ನು ನೋಡ್ತಾ ಇದ್ದೀವಿ. ಇವಾಗ ಸನ್ಮಾನ್ಯ ನಮ್ಮ ಮುಖ್ಯಮಂತ್ರಿ ಮತ್ತು ಆರೋಗ್ಯ ಮಂತ್ರಿ ಇವರೆಲ್ಲರೂ ಇವಾಗ ಟಿ ವಿಯಲ್ಲಿ ಮತ್ತು ಮಾಧ್ಯಮಗಳಲ್ಲಿ ಹೇಳ್ತಾ ಇದ್ದಾರೆ, ಪ್ರತಿ ಶುಕ್ರವಾರ ಈ ಒಂದು ಕಾರ್ಯಕ್ರಮನ ಎಲ್ಲ ಜನರು ಅವರ ಮನೆ ಒಳಗಡೆ ಮನೆ ಸುತ್ತಮುತ್ತ ನೀರು ಶೇಖರಣೆಗಳು ಇರ್ತವೆ, ಏನು ವೇಸ್ಟ್ ಇರುತ್ತೆ, ಇದೆಲ್ಲನೂ ಅವರು ಸ್ವಚ್ಛಗೊಳಿಸಿ ಒಂದು ಕ್ಲೀನ್ ಮಾಡಿ ಮತ್ತೆ ಅದನ್ನು ನೀರನ್ನು ಹಾಕೋಬೇಕು. ಯಾಕೆ ಹೇಳ್ತಾ ಇದ್ದೀವಿ ಅಂತಂದರೆ, ಒಂದು ಮಸ್ಕಿಟೋ ಇಡಿಸ್ ಈಜಿಪ್ಟಿ ಮೊಟ್ಟೆ ಇಡೋದು, ಈ ಮೊಟ್ಟೆ ಒಂದು ಕಂಟೈನರ್ಗೆ ತೊಟ್ಟಿ ಇರಲಿ, ಒಂದು ಡ್ರಮ್ ಇರಲಿ, ಅದರಲ್ಲಿ ಆ ಕಂಟೈನರ್ ಮೇಲೆ ಇಡುತ್ತೆ, ನೀರು ಮೇಲೆ ಇಡೋದಿಲ್ಲ. ಆ ಕಂಟೈನರ್ಗೆ ಇದು ಅಂಟ್ಕೊಂಡಿರುತ್ತೆ.
ಹಾಂ,
ಅದು ಚೆನ್ನಾಗಿ ಉಜ್ಜಿ ಅದನ್ನು ಕ್ಲೀನ್ ಮಾಡಿಲ್ಲ ಅಂತಂದರೆ ಈ ಮೊಟ್ಟೆ ಹೋಗಲ್ಲ. ಮತ್ತೆ
ಅಂದರೆ ನಾವು ಬರೀ ನೀರನ್ನು ಬದಲಾಯಿಸಿದ್ರೆ ಸಾಲದು, ಅದನ್ನು ಸರಿಯಾಗಿ ತೊಳೆದು ಮತ್ತೆ ಅದಕ್ಕೆ ನೀರನ್ನು ತುಂಬುವ ಹಾಗೆ ಮಾಡಬೇಕು.
ಹೌದು, ನೀರನ್ನು ಹಾಕ್ಕೋಬೇಕಾಗುತ್ತೆ. ಮೊಟ್ಟೆ ಎಲ್ಲ ಚಿಕ್ಕ ಚಿಕ್ಕದಾಗಿರುತ್ತೆ, ಸಾಮಾನ್ಯ ಜನರು ಅದನ್ನು ನೋಡೋಕ್ಕಾಗೋದಿಲ್ಲ. ಬಟ್ ನಾವು ಟಾರ್ಚ್ ಹಾಕಿ ನಾವು ನೋಡ್ತೀವಿ. ನಮ್ಮ ಆರೋಗ್ಯ ಕಾರ್ಯಕರ್ತರು, ಎಂಟಮಾಲಜಿಸ್ಟ್, ವೈದ್ಯರು ಫೀಲ್ಡ್ಗೆ ಹೋದಾಗ ನಾವು ನೋಡಿದಾಗ ಅದು ಬ್ಲ್ಯಾಕ್ ಮೊಟ್ಟೆ ಇರ್ತದೆ. ಸೊ ಅದನ್ನು ಚೆನ್ನಾಗಿ ಡ್ರಮ್ಮು, ತೊಟ್ಟಿ, ಬಕೆಟು ಏನಾದರೂ ಇರಲಿ, ಅದನ್ನು ಚೆನ್ನಾಗಿ ಉಜ್ಜಿ ಆ ಮೊಟ್ಟೆ ಎಲ್ಲನೂ ವಾಶ್ ಆಗೋಗ್ಬಿಡಬೇಕು. ಆವಾಗ ಮಾತ್ರ ಇದು ಕ್ಲೀನಾಗಿ ಇರ್ತದೆ. ಇಲ್ಲ ಅಂದರೆ ಏನಾಗುತ್ತೆ, ಮತ್ತೆ ಅದರಲ್ಲಿ ನಾವು ನೀರು ಹಾಕಿದಾಗ ಈ ಮೊಟ್ಟೆ ಏನಿರುತ್ತೆ ಮತ್ತೆ ಲಾರ್ವಾ ಆಗುತ್ತೆ, ಪೀಪ ಆಗುತ್ತೆ, ಸೊಳ್ಳೆ ಆಗಿ ಹೊರಗಡೆ ಬರ್ತದೆ.
ಸಾಮಾನ್ಯವಾಗಿ ಇತ್ತೀಚೆಗೆ ಪಟ್ಟಣಗಳಲ್ಲಿ ಮನೆ ಒಳಗಡೆ ಗಿಡಗಳನ್ನು ಬೆಳೆಸ್ಕೊಳ್ಳುವಂತಹ ಒಂದು ಹವ್ಯಾಸವನ್ನು ಮಾಡಿಕೊಂಡಿದ್ದಾರೆ, ಅದರಲ್ಲೂ ಕೂಡ ಬರುವ ಸಾಧ್ಯ ಇದೆ.
ಸುಮಾರು ಫ್ಲವರ್ ಪಾಟ್ಗಳಲ್ಲಿ ಬ್ಯಾಂಗ್ಳೂರಲ್ಲಿ ನಾವು ಮ್ಯಾಕ್ಸಿಮಮ್ ಕಡೆ ನೋಡ್ತಾ ಇರೋದು ಫ್ಲವರ್ ಪಾಟ್ ಕೆಳಗಡೆ ತಟ್ಟೆ ಇಟ್ಟಿರ್ತಾರೆ, ಇಲ್ಲ ಅಂದರೆ ವಾಟರ್ ಬಾಟಲ್ಗಳಲ್ಲಿ ಈ ಮನಿ ಪ್ಲ್ಯಾಂಟ್ ಹಾಕಿ ಗೋಡೆ ಮೇಲೆ ನೇತಾಡ್ತಿರ್ತಾರೆ. ಆ ಬಾಟಲ್ ಒಳಗಡೆನೂ ವಾರಕ್ಕೊಂದ್ಸಲಿ ಅದು ಚೇಂಜ್ ಮಾಡಿಲ್ಲ ನೀರು ಅಂದರೆ ಅದರಲ್ಲಿ ಸಹಿತ ಲಾರ್ವಾಗಳನ್ನು ನಾವು ನೋಡ್ತಾ ಇದ್ದೀವಿ.
ಇನ್ನು ರೆಫ್ರಿಜಿರೇಟರು ಮತ್ತು ಎ ಸಿದು ಅಲ್ಲೂ ಎಲ್ಲ ನೀರು ಇದ್ದೇ ಇರುತ್ತೆ, ನೀರು ನಿಂತಿರುತ್ತೆ ಅಲ್ಲೆಲ್ಲಾನು.
ರೆಫ್ರಿಜಿರೇಟರ್ ಹಿಂದ್ಗಡೆ ಎ ಸಿ ರೆಫ್ರಿಜರೇಟರ್ ಮೇನ್ ಹಿಂದ್ಗಡೆ ಅದನ್ನು ಚೆಕ್ ಮಾಡಬೇಕು, ವಾರಕ್ಕೆ ಒಂದ್ಸಲಿ ಅದರಲ್ಲಿ ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ಸೊ ಅದು ಮಾಡಿಲ್ಲ ಅಂತಂದರೆ ಸೊಳ್ಳೆ ಉತ್ಪತ್ತಿ ಆಗೋದು, ಮತ್ತು ಆ ಸೊಳ್ಳೆ ನಮ್ಮ ಮನೆ ಒಳಗಡೆನೇ ವಾಸ ಆಗುತ್ತೆ. ಸೋಫಾ ಕೆಳಗಡೆ ಆಗಲಿ, ಒಂದು ಕರ್ಟನ್ ಇದ್ದರೆ ಅದರ ಹಿಂದ್ಗಡೆ, ಕೂಲ್ ಆಗಿರೋದು ಡಾರ್ಕ್ ಆಗಿರೋ ಪ್ಲೇಸಲ್ಲಿ ಅದು ಇರುತ್ತದೆ. ಮತ್ತು ಮನೆ ಬಿಟ್ಟು ನಾವು ಶಾಲೆ ಆಗಿರಲಿ, ಕಚೇರಿ ಆಗಿರಲಿ, ಇಲ್ಲೆಲ್ಲನೂ ಇದು ವಾಸ ಮಾಡುತ್ತೆ. ಸೊ ನಾವು ಬರೀ ಮನೆಯಲ್ಲಿ ಮಾತ್ರ ಸ್ವಚ್ಛ ಇಟ್ಕೊಂಡ್ರೆ ಸಾಕಲ್ಲ, ಯಾವುದೇ ಒಂದು ನಾವು ಸುತ್ತಮುತ್ತ ನಾವು ಎಲ್ಲಿರ್ತೀವಿ ಶುಚಿಯಾಗಿ ಇಟ್ಕೊ ಇಟ್ಕೋಬೇಕಾಗುತ್ತೆ.
ನಮ್ಮ ಸುತ್ತಮುತ್ತಲಿನ ಪರಿಸರವನ್ನು ಕೂಡ ನಾವು ಶುಚಿಯಾಗಿ ಇಟ್ಕೋಬೇಕಾಗತ್ತೆ.
ಮತ್ತು ಇದು ಹಗಲೊತ್ತು ಕಚ್ಚುವಂಥದ್ದು, ರಾತ್ರಿ ಹೊತ್ತು ನಾವು ಮಲಗಿದ ಮೇಲೆ ಕಚ್ಚಲ್ಲ. ಸೊ ಹಾಗಾಗಿ ಹಗಲೊತ್ತು ನಾವು ಮನೆಯಲ್ಲಿ ಕೆಲಸ ಮಾಡ್ತಾ ಇರ್ಬೋದು, ಮಕ್ಕಳು ಇಲ್ಲ ವಯಸ್ಸಾದವರು ಮಲಗಿರ್ಬೋದು, ಶಾಲೆಯಲ್ಲಿ ಮಕ್ಕಳು ಕೂತಿರ್ಬೋದು, ಆಫೀಸಲ್ಲಿ ನಾವು ಕೆಲಸ ಮಾಡ್ತಾ ಇದ್ದಾಗ ನಮಗೆ ಟೇಬಲ್ ಕೆಳಗಡೆನೇ ಇದು ವಾಸ ಇರ್ತದೆ. ಸೊ ಅಲ್ಲೇ ಬಂದು ನಮ್ಮ ಕಾಲು ಇಲ್ಲ ಕೈಗೆ ಕಚ್ಚುತ್ತೆ. ಸೊ ಹಾಗಾಗಿ ಇದಕ್ಕೆ ಪ್ರಿಕಾಷನ್ಸ್ ತಗೊಳ್ಳೋ ಅಂಥದ್ದು, ಫುಲ್ ಬಟ್ಟೆ ಹಾಕೊಳ್ಳೋ ಅಂಥದ್ದು, ಯಾವುದನ್ನ ಒಂದು ಬತ್ತಿ ಆ ಥರದ್ದು ಏನಾದರೂ ಯೂಸ್ ಮಾಡಿ ಅದರಿಂದ ಸೊಳ್ಳೆ ಬರ್ದಿರ ಇರೋ ಥರ ನೋಡ್ಕೊಳ್ಳೋ ಅಂಥದ್ದು. ಈ
ಬೆಳಗ್ಗೆ ಹೊತ್ತು ಮಲ್ಕೊಂಡ್ರೆ ಸೊಳ್ಳೆ ಪರದೆ ಉಪಯೋಗಿಸಿ ಅಂತ ಹೇಳ್ತೀರಾ?
ಹೌದು, ಹಗಲೊತ್ತು ಮನೆಯಲ್ಲಿ ನಾವು ಮಲಗಿದಾಗ ಈ ಸೊಳ್ಳೆಯಿಂದ ಕಚ್ದಿರ ಇರೋದಕ್ಕೆ ಸೊಳ್ಳೆ ಪರದೆ ನಾವು ಉಪಯೋಗಿಸಿದ್ರೆ ಒಳ್ಳೆಯದು.
ಬರೀ ನೀರನ್ನು ಬದಲಾಯಿಸಿ ಸೊಳ್ಳೆ ಪರದೆ ಹಾಕ್ಕೊಳ್ಳಿ ಇಂತಹದ್ದನ್ನೇ ಹೇಳಿದ್ರಿ. ಇದಕ್ಕೆ ಯಾವುದಾದ್ರೂ ಒಂದು ಔಷಧಿ ಇಲ್ವಾ ಅದನ್ನು ನೀರಿಗೆ ಹಾಕುವಂತಹದ್ದು ಔಷಧಿ?
ಎಲ್ಲಿ ಈ ನೀರನ್ನು ಬದಲಾಯಿಸೋಕ್ಕೆ ಆಗೋದಿಲ್ಲ ಮತ್ತು ಕ್ಲೀನ್ ಮಾಡೋಕ್ಕೂ ಆಗೋದಿಲ್ಲ ಅಂಥ ಕಡೆ ನಾವು ಇದು ಟೆಮಿಫಾಸ್ ಕೆಮಿಕಲನ್ನು, ಇದು ಸೊಳ್ಳೆಗೆ ಮಾತ್ರ ಅದು ಎಫೆಕ್ಟ್ ಆಗುತ್ತೆ, ಲಾರ್ವಾ ಮತ್ತು ಪ್ಯೂಪಾಗೆ, ಎನ್ವೈರನ್ಮೆಂಟ್ಗೆ ಏನು ಹಾನಿಕರ ಅಲ್ಲ. ಸೊ ಈ ಟೆಮಿಫಾಸನ್ನು ನಮ್ಮ ಆಶಾ ಕಾರ್ಯಕರ್ತರು ಮತ್ತು ಆರೋಗ್ಯ ಕಾರ್ಯಕರ್ತರು ಫೀಲ್ಡ್ಗೆ ಹೋದಾಗ ಇದನ್ನು ಹಾಕ್ತಾರೆ. ಅಲ್ಲಿ ಎಲ್ಲಿ ನಾವು ಕ್ಲೋಸ್ ಮಾಡಿ ಇಡೋಕ್ಕೂ ಆಗೋದಿಲ್ಲ ನೀರನ್ನು, ಮತ್ತು ಚೇಂಜ್ ಒಂದು ದೊಡ್ಡ ತೊಟ್ಟಿ ಇರ್ಬೋದು, ಈ ಥರದ್ದು ಕ್ಲೀನ್ ಮಾಡೋಕ್ಕೆ ಆಗೋದಿಲ್ಲ, ನೀರನ್ನು ಬದಲಾಯಿಸೋಕ್ಕೆ ವಾರಕ್ಕೊಂದ್ಸಲಿ ಆಗೋದಿಲ್ಲ ಅಂಥದ್ರಲ್ಲಿ ಇದು ಮಾತ್ರ ಹಾಕ್ಬೋದು.
ಅಂದರೆ ಇವಾಗ ತೆರೆದ ಬಾವಿ ಇರಬಹುದು ಅಥವಾ ಕೃಷಿ ಹೊಂಡಗಳಿರಬಹುದು.
ಮತ್ತು ಇನ್ನೂ ಒಂದು ಫೌಂಟೇನ್ ಇರ್ಬೋದು, ದೊಡ್ಡ ಟ್ಯಾಂಕು ಇಲ್ಲ ತೊಟ್ಟಿ ಇರ್ಬೋದು, ಅದರಲ್ಲಿ ನಾವು ಈ ಗಪ್ಪಿ ಗಂಬೀಷ ಫಿಶಸ್ಸು ಕೂಡ ಬಿಡ್ತಾ ಇದ್ದೀವಿ.
ಅಂದರೆ ಮೀನುಗಳನ್ನು ಬಿಟ್ಟರೆ ಅದು ಲಾರ್ವಾ ಮತ್ತು ಸೊಳ್ಳೆ ಮರಿಗಳನ್ನು ತಿನ್ನುತ್ತೆ.
ಲಾರ್ವಾನ ತಿನ್ನುತ್ತೆ, ಸೊಳ್ಳೆ ಉತ್ಪತ್ತಿ ಆಗೋಕ್ಕೆ ಬಿಡೋದಿಲ್ಲ. ಈ ಬಯಾಲಜಿಕಲ್ ಕಂಟ್ರೋಲ್ ಅಂತ ಹೇಳ್ತೀವಿ. ಫಿಶಸ್ ಅನ್ನು ಸಹಿತ ನಾವು ನೋಡಿದ್ದೀವಿ, ಜನನೇ ಅದನ್ನು ನಮ್ಮ ಆರೋಗ್ಯ ಆರೋಗ್ಯ ಇಲಾಖೆಯಿಂದಾನೇ ಇದನ್ನು ಫಿಶರೀಸ್ ಡಿಪಾರ್ಟ್ಮೆಂಟ್ ಅವ್ರ ಕಡೆಯಿಂದ ನಾವು ತಗೊಂಡು ಜನಕ್ಕೆ ಕೊಡ್ತೀವಿ, ಫ್ರೀಯಾಗಿ ಕೊಡ್ತೀವಿ.
ಎಲ್ಲಿ ಎಲ್ಲಿ ಸಿಗುತ್ತೆ ಈ ಮೀನುಗಳು, ಮೀನಿನ ಮರಿಗಳು? ಅಂದರೆ ಆ ಮೀನನ್ನು ನಾವು ಮನೆಗೆ ತಂದು ಎಲ್ಲಿ ನೀರು ಇರುತ್ತೋ ಹಾಂ
ನೀರು ತುಂಬ ನೀರು ನಾವು ಸ್ಟೋರ್ ಮಾಡಿರ್ತೀವಿ, ವಾರಕ್ಕೊಂದ್ಸಲಿ ಕ್ಲೀನ್ ಮಾಡೋಕ್ಕಾಗಲ್ಲ, ಮುಚ್ಚಿಡೋಕ್ಕೂ ಆಗೋದಿಲ್ಲ, ಟೆಮಿಫಾಸ್ ಕೆಮಿಕಲ್ಲು ಹಾಕೋಕ್ಕಾಗೋದಿಲ್ಲ. ಅಂಥ ನೀರು, ಒಳ್ಳೆ ನೀರಲ್ಲಿ ಈ ಮೀನನ್ನು ಬಿಟ್ಕೊಂಡ್ರೆ ಇದು ಮೀನು ಸೊಳ್ಳೆ ಉತ್ಪತ್ತಿ ಆಗೋದಕ್ಕೆ ಬಿಡೋದಿಲ್ಲ, ಈ ಲಾರ್ವಾನ ಅದನ್ನು ತಿನ್ನುತ್ತೆ. ಸೊ ಈ ಮೀನು ಚಿಕ್ಕದಾಗಿರುತ್ತೆ, ಅದೇನು ದೊಡ್ಡದಾಗೋದಿಲ್ಲ. ಹ್ಞೂ ಗಪ್ಪಿ ಒಂದು ಜಾತಿದು, ಗಂಬೀಷ್ಯ ಒಂದು ಜಾತಿದು.
ಗಪ್ಪಿ ಗ್ಯಾಂಬಿಷಿಯಾ ಆ ಮೀನು ಅಂತ ಕೇಳಿದ್ರೆ ಹಾಂ ಓಹೋ,
ಸೊ ಇದು ಎರಡೂ ನೀರಲ್ಲಿ ಬಿಡ್ತೀವಿ.
ಈ ಮೀನು ಉಚಿತವಾಗಿ ನಮಗೆ ಆರೋಗ್ಯ ಇಲಾಖೆಯಲ್ಲಿ ಸಿಗುತ್ತೆ.
ಆರೋಗ್ಯ ಇಲಾಖೆ ಕಡೆಯಿಂದ ಕೇಳಿ ತಗೋಬೋದು.
ಈ dengue ಜ್ವರ ಒಂದು ಸಲ ಬಂದ್ರೆ ಮತ್ತೆ ಬರದ ಹಾಗೆ ನೋಡ್ಕೊಳ್ಳಿ ಅಂತ ನೀವು ನಿನ್ನೆ ನಮ್ಮ ಕಾರ್ಯಕ್ರಮದಲ್ಲಿ ಹೇಳಿದ್ರಿ. ಅಕಸ್ಮಾತ್ ಮತ್ತೆ ಈ dengue ಜ್ವರ ಎರಡನೇ ಸಲ ಬಂದ್ರೆ ಏನೆಲ್ಲ ತೊಂದರೆಗಳಾಗಬಹುದು?
ಡೆಂಗಿಯಲ್ಲಿ ಫೋರ್ ಸಿರೋಟೈಪ್ಸ್ ಉಪಜಾತಿ ಇರ್ತದೆ. ಸೊ ಹಾಗಾಗಿ ನಾಲ್ಕು ಸಲ dengue ಜ್ವರ ಬರ್ಬೋದು ಒಬ್ಬರಿಗೆ.
ಓಹೋ.
ಸೊ ಫಸ್ಟ್ ಟೈಮ್ ಬಂದು ವಾಸಿ ಆಗೋಗ್ಬಿಡುತ್ತೆ. ಸೆಕೆಂಡ್ ಟೈಮ್ ಬಂದಾಗ ಏನಾಗುತ್ತೆ, ಈ ಫಸ್ಟ್ ಇನ್ಫೆಕ್ಷನ್ ಆಗಿರುತ್ತಲ್ಲ ಅದರದ್ದು ಆ್ಯಂಟಿಬಾಡೀಸ್ ಜೊತೆಯಲ್ಲಿ ಈಗ ಇನ್ಫೆಕ್ಷನ್ ಆಗಿರೋ ಆ್ಯಂಟಿಜನ್ನು ರಿಯಾಕ್ಷನ್ ಆಗುತ್ತೆ ಬಾಡಿಯಲ್ಲಿ, ಅದರಿಂದ ಕಾಂಪ್ಲಿಕೇಶನ್ಸ್ ಹೆಚ್ಚಿಗೆ ಆಗ್ತದೆ. ಸೊ ಹಾಗಾಗಿ ಈ dengue ಜ್ವರ ಬಂದವರು ಒಂದ್ಸಲಿ ವಾಸಿ ಆಗಿದ್ದರೆ ಸೆಕೆಂಡ್ ಟೈಮ್ ಬರ್ದಿರ ಎಚ್ಚರಿಕೆಯನ್ನು ವಹಿಸಬೇಕು. ಬಂದ್ರೂ ಸಹಿತ ಇಮಿಡಿಯೇಟಾಗಿ ವೈದ್ಯರ ಹತ್ರ ಹೋಗಿ ಅವರು ಟ್ರೀಟ್ಮೆಂಟನ್ನು ತಗೋಬೇಕಾಗುತ್ತೆ. ಅದರ ಸಲಹೆ ಮೇರೆಗೆ ಅವರು ಪಾಲಿಸಿದರೆ ವಾಸಿ ಬೇಗ ಆಗುತ್ತೆ.
ಸಾಮಾನ್ಯವಾಗಿ ಜ್ವರ ಬಂದ್ರೆ, ಅದು ಇತ್ತೀಚೆಗೆ ಈ dengue ಜ್ವರ ಅಂತ ಗೊತ್ತಾದ್ರೆ ಎಲ್ಲರೂ ಏನ್ ಮಾಡ್ತಾರೆ, ಮನೆ ಹತ್ರ ಎಲ್ಲಾದ್ರೂ ಪಪಾಯ ಮರ ಇದೆಯಾ, ಆ ಎಲೆಯ ರಸವನ್ನ ಕುಡಿದ್ರೆ ಬೇಗ ರಕ್ತದಲ್ಲಿ ಪ್ಲೇಟ್ಲೆಟ್ಸ್ ಅಂತ ಹೇಳ್ತೀರಾ ನೋಡಿ, ಅದು ಜಾಸ್ತಿ ಆಗುತ್ತೆ, ಆಗ dengue ಜ್ವರ ಕಡಿಮೆ ಆಗುತ್ತೆ ಅನ್ನುವ ಮಾತು ಈಗ ಎಲ್ಲ ಕಡೆ ಹರಡಿದೆ. ಡಾಕ್ಟರ್ ಮೊಹಮ್ಮದ್ ಶರೀಫ್ ಅವರೇ, ಏನ್ ಹೇಳ್ತೀರಾ ಈ ಪಪ್ಪಾಯ ಎಲೆಯ ರಸದ ಬಗ್ಗೆ?
ಆಯುರ್ವೇದದಲ್ಲಿ ಹೇಳ್ತಾರೆ ಇದನ್ನು ತಗೊಂಡ್ರೆ ಪ್ಲೇಟ್ಲೆಟು ಬೇಗ ಇಂಪ್ರೂವ್ ಆಗುತ್ತೆ ಅಂತ. ಆಗ್ಬೋದು, ಬಟ್ ತಗೊಳ್ದಿರ ಇರೋವರೆಗೂ ಪ್ಲೇಟ್ಲೆಟ್ ನಾವು ನೋಡಿದ್ದೀವಿ ವಾಸಿ ಆಗ್ತದೆ. ಅದು ತಗೊಳ್ಳೋದ್ರಿಂದ ಏನು ಹಾನಿಕರ ಅಲ್ಲ, ಬಟ್ ಕಾನ್ಸಂಟ್ರೇಷನ್ನು ನೋಡಿ ತಗೋಬೇಕು. ತುಂಬ ಹೈ ಕಾನ್ಸಂಟ್ರೇಷನಲ್ಲಿ ತಗೊಂಡಾಗ ಗ್ಯಾಸ್ಟ್ರೈಟಿಸ್ ಆಗುತ್ತೆ, ವಾಂತಿ ಆಗುತ್ತೆ, ಮತ್ತು ಕಾಂಪ್ಲಿಕೇಶನ್ಸ್ ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ಇದನ್ನು ಸಹಿತ ವೈದ್ಯಾಧಿಕಾರಿ ಸಲಹೆ ಮೇರೆಗೆ ಅವರು ಏನು ಕಾನ್ಸಂಟ್ರೇಷನಲ್ಲಿ ತಗೋಬೇಕು, ಯಾವ ಥರ ಅದು ಇರಬೇಕು, ಹೊಟ್ಟೆಯಲ್ಲಿ ಹೋಗಿ ಇದು ಗ್ಯಾಸ್ಟ್ರೈಟಿಸ್ ಮಾಡಬಾರ್ದು, ಕೆಲವರು ಆಗಬಾರ್ದು ಅಂಥದ್ದನ್ನು ನಾವು ಹೇಳ್ಬೋದು.
ಅಡ್ಡ ಪರಿಣಾಮ ಆಗಬಾರ್ದು.
ಬಟ್ ಸೈಂಟಿಫಿಕಲಿ ಇದರಿಂದ ವಾಸಿನೇ ಆಗುತ್ತೆ ಅಂತ ಹೇಳೋಕ್ಕೂ ಬರೋದಿಲ್ಲ.
ಈಗ ವೈದ್ಯರ ಹತ್ರ ಹೋದ್ರೆ ಪ್ಯಾರಾಸಿಟಮಾಲ್ ಜೊತೆಗೆ ಬೇರೆ ಏನೆಲ್ಲ ಮಾತ್ರೆಗಳನ್ನ ಕೊಡ್ತಾರೆ? ಆಂಟಿಬಯೋಟಿಕ್ಸ್ ಏನಾದರೂ ಕೊಡ್ತಾರಾ?
ಸಿಂಪ್ಟೊಮ್ಯಾಟಿಕ್ ಟ್ರೀಟ್ಮೆಂಟನ್ನು ಕೊಡ್ತಾರೆ. ಪ್ಯಾರಾಸಿಟಮಾಲ್ ಟ್ಯಾಬ್ಲೆಟ್ ಫೀವರ್ ಇದ್ದರೆ ಪ್ಯಾರಾಸಿಟಮಾಲ್ ಕೊಡ್ತಾರೆ. ತುಂಬ ಸುಸ್ತಾಗಿದ್ದರೆ I V fluids ಹಾಕ್ತಾರೆ. ಆಮೇಲೆ ಅವ್ರಿಗೆ ಸೆಕೆಂಡ್ರಿ ಇನ್ಫೆಕ್ಷನ್ ಏನಾದರೂ ಆಗಿದ್ರೆ ಬ್ಯಾಕ್ಟೀರಿಯಲ್, ಅದಕ್ಕೆ ಆ್ಯಂಟಿಬಯೋಟಿಕನ್ನು ಕೊಡ್ಬೋದು. ಬಟ್ ಯೂಶಲಿ ಸಿಂಪ್ಟೊಮ್ಯಾಟಿಕ್ ಟ್ರೀಟ್ಮೆಂಟ್ ಇದರಲ್ಲಿ I V fluid management, fluid management. ಅದಕ್ಕೆ ನಾವು ಜ್ವರ ಬಂದಾಗ ನೀರನ್ನು ಹೆಚ್ಚಿಗೆ ಕುಡೀರಿ, ನೀರಿನ ಪದಾರ್ಥನ ಜಾಸ್ತಿ ತಗೊಳ್ಳಿ,
ಹ್ಮ್ ಆಹಾರದ ಬಗ್ಗೆ ಹೇಳಿ ಮೊಹಮ್ಮದ್ ಶರೀಫ್ ಅವರೇ, ಈ dengue ಜ್ವರ ಬಂದಂತಹ ರೋಗಿಗಳು ಎಂತಹ ಆಹಾರವನ್ನು ತೆಗೆದುಕೊಳ್ಬೇಕು?
ನೀರಿನ ಪದಾರ್ಥ ಜಾಸ್ತಿ ಇರುವಂಥದ್ದು ಆಹಾರವನ್ನು ತಗೋಬೇಕು ಅಂತ ಫಸ್ಟ್ ಹೇಳ್ತೀನಿ ನಾನು. ಯಾವುದೇ ಜ್ವರ ಇರಲಿ ಲೈಟ್ ಆಗಿರೋ ಫುಡ್ಡನ್ನು ತಗೋಬೇಕು. ಹೆವಿ ಫುಡ್ಸು, ಮಸಾಲೆ ಐಟಮ್ಸು ಈ ಥರದ್ದೆಲ್ಲನೂ ತಗೋಬಾರ್ದು ಜ್ವರ ಇದ್ದಾಗ. ಮನೆಯಲ್ಲಿ ಮಾಡಿರುವಂಥದ್ದು ಗಂಜಿ ಇರ್ಬೋದು, ಒಂದು ಇಡ್ಲಿ ಇರ್ಬೋದು, ನಮಗೆ ಜೀರ್ಣ ಆಗಬೇಕು ತಿಂದ ಮೇಲೆ, ಅಂಥದ್ದನ್ನು ತಗೊಳ್ಳೋಕ್ಕೆ ನಾವು ಹೇಳ್ಬೋದು.
ಡಾಕ್ಟ್ರು ಮಾತ್ರೆ ಕೊಟ್ಟಿದ್ದಾರೆ, ಮೊಹಮ್ಮದ್ ಶರೀಫ್ ಅವ್ರು ಹೇಳಿದ ಆಹಾರವನ್ನೆಲ್ಲ ತೆಗೆದುಕೊಳ್ತಾ ಇದ್ದೀನಿ ಅಂತ ತಗೊಂಡು ನಾನು ಮತ್ತೆ ಕೆಲಸಕ್ಕೆ ಹೋಗಬಹುದಾ?
ಇದರಲ್ಲಿ ರೆಸ್ಟ್ ತಗೊಳ್ಳೋದು ಒಳ್ಳೆಯದು. ಈ ಜ್ವರ ಇದ್ದಾಗ ಸಿಂಪ್ಟಮ್ಸ್ ಬಿಟ್ಟ ಮೇಲೇನು ಆಮೇಲೆ ಮತ್ತೆ ಕಾಂಪ್ಲಿಕೇಶನ್ಸ್ ಹೋಗ್ಬೋದು. So minimum five to seven days ರೆಸ್ಟನ್ನು ತಗೊಳ್ಳೋದು dengue ಜ್ವರ ಇದ್ದಾಗ ನಾವು ಜನಕ್ಕೆ ಹೇಳ್ತೀವಿ.
ಸೊಳ್ಳೆ ಕಚ್ಚಿದಂತಹ ವ್ಯಕ್ತಿಯ ರಕ್ತದಲ್ಲಿ ಎಷ್ಟು ದಿನ ಈ ವೈರಸ್ ಇರುತ್ತೆ?
ಅವ್ರಿಗೆ ಈ ಜ್ವರ ಬರೋಕ್ಕೆ ಮುಂಚೆನೇ ವೈರಸ್ ಉತ್ಪತ್ತಿ ಆಗ್ತಾ ಇರುತ್ತೆ. ಜ್ವರ ಬಂದಮೇಲೆ ಒಂದು ಇಲ್ಲ ಎರಡು, ಮ್ಯಾಕ್ಸಿಮಮ್ ಮೂರು ದಿವಸ ವೈರಸ್ ಇರ್ಬೋದು, ಆಮೇಲೆ ವೈರಸ್ ಇರೋದಿಲ್ಲ. ಈ
ಸೊ ಹಾಗಾಗಿ ಆ ವ್ಯಕ್ತಿಗೆ ಸೊಳ್ಳೆ ಕಚ್ಚಿದ್ರೂ ಅದು ಮತ್ತೆ ಹರಡೋದಿಲ್ಲ ಹಾಗಿದ್ರೆ.
ಫಸ್ಟ್ ಟೂ ತ್ರೀ ಡೇಸಲ್ಲೇ ಸೊಳ್ಳೆ ಕಚ್ಚಿದ್ರೆ ಅದು ಹರಡುತ್ತೆ. ಸೊ ಜ್ವರ ಬರೋಕ್ಕೆ ಮುಂಚೆನೇ ಅವ್ರಿಗೆ ಸೊಳ್ಳೆ ಕಚ್ಚಿದ್ರೆ ಅದನ್ನು ಹರಡುತ್ತೆ, ಅಪಾಯಕಾರಿ ಆಗಿರುತ್ತೆ.
ಹಾಗಾಗಿ ಇದು ಅಪಾಯಕಾರಿ ಹಾಗಿದ್ರೆ.
ಅದಕ್ಕೆ ಈ dengue ಜ್ವರ ಅಷ್ಟೊಂದು ಹರಡುತ್ತೆ. ಯಾಕೆ ಅಂತಂದರೆ ಇನ್ನೂ ಜ್ವರ ಬಂದಿರಲ್ಲ, ಆವಾಗಲೇ ಆ ಮನುಷ್ಯರ ಬಾಡಿಯಲ್ಲಿ ವೈರಸ್ ಇರುತ್ತೆ. ಸೊ ಜ್ವರ ಬಂದ ಮೇಲೂ ಒಂದೆರಡು ದಿವಸ, ಮ್ಯಾಕ್ಸಿಮಮ್ ತ್ರೀ ಡೇಸ್ವರೆಗೂ ವೈರಸ್ ಇರ್ಬೋದು. ಸೊ ಜ್ವರ ಬರೋಕ್ಕೆ ಮುಂಚೆನೇ ವೈರಸ್ ಇರೋದ್ರಿಂದ ಸೊಳ್ಳೆ ಕಚ್ಚಿ ಅದರಿಂದ ಸ್ಪ್ರೆಡ್ ಆಗಿರುತ್ತೆ. ಸೊ ಹಾಗಾಗಿ ಬೇರೆಯವ್ರಿಗೆಲ್ಲರಿಗೂ ಇದು ಬೇಗ ಹರಡುವಂಥದ್ದು ಒಂದು ಕಾಯಿಲೆ.
ಇದು ಹಾಗಾದರೆ ಬಹಳ ವಿಚಿತ್ರವಾಗಿದೆ ಮತ್ತು ಅಪಾಯಕಾರಿ ಕೂಡ.
ಹೌದು, ಮತ್ತು ಟ್ರೀಟ್ಮೆಂಟು ಇದಕ್ಕೆ ಇರೋದಿಲ್ಲ, ವ್ಯಾಕ್ಸಿನ್ ಇರೋದಿಲ್ಲ. ಹಾಗಾಗಿ ಪ್ರಿವೆನ್ಷನ್ is the only ನಮಗೆ ಇವಾಗ ಸದ್ಯಕ್ಕೆ ಇರೋದು. ಪ್ರಿವೆಂಟ್ ಮಾಡ್ಕೋಬೇಕಾಗುತ್ತೆ. ಸೊಳ್ಳೆ ಕಚ್ಚುವಿಕೆಯಿಂದ ನಾವು ಪಾರಾದರೆ ಈ ಕಾಯಿಲೆನ ನಾವು ತಡೆಗಟ್ಬೋದು. ಮುಖ್ಯವಾಗಿ ಈ ಮಳೆ ಸೀಸನಲ್ಲಿ ಜೂನ್, ಜುಲೈ, ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್ವರೆಗೂ ಈ ಸೀಸನಲ್ಲಿ ನಮಗೆ ಈ dengue ಜ್ವರ ಹೆಚ್ಚಿಗೆ ಕಾಣಿಸ್ಕೊಳ್ಳುತ್ತೆ. ಸೊ ಹಾಗಾಗಿ ಈ ಜೂನಿಂದ ಅಕ್ಟೋಬರ್ವರೆಗೂ ಜನ ಮನೆ ಒಳಗಡೆ, ಮನೆ ಸುತ್ತಮುತ್ತ, ಮತ್ತು ಕಚೇರಿ ಆಗಲಿ, ಒಂದು ಶಾಲೆ ಆಗಲಿ, ಅಂಗಡಿ ಆಗಲಿ, ಇದೆಲ್ಲನೂ ಸುತ್ತಮುತ್ತ ಕ್ಲೀನಾಗಿ ಇಟ್ಕೋಬೇಕು. ಮತ್ತು ಆರೋಗ್ಯ ಇಲಾಖೆಯಿಂದ ಬರೋರು ಆಶಾ ಕಾರ್ಯಕರ್ತರಾಗಲಿ, ಆರೋಗ್ಯ ಕಾರ್ಯಕರ್ತರಾಗಲಿ, ಅವರು ಹೇಳೋ ಅಂಥ ಸಲಹೆಗಳನ್ನು ಪಡೆದು ಅದಕ್ಕೆ ತಕ್ಕಂಗೆ ಅವರು ಇಟ್ಕೊಂಡ್ರೆ ಅವರ ಸುತ್ತಮುತ್ತನ ಈ ಜ್ವರದಿಂದ ನಾವು ಪಾರಾಗ್ಬೋದು.
ಅಂತೂ dengue ಜ್ವರವನ್ನು ನಾವು ನಿಯಂತ್ರಣ ಮಾಡಬೇಕು ಅಂತಂದರೆ ಜನ ಎಚ್ಚೆತ್ಕೋಬೇಕು, ಆರೋಗ್ಯ ಇಲಾಖೆಯ ಜೊತೆ ಕೈ ಜೋಡಿಸ್ಬೇಕು. ಆಗ ಮಾತ್ರ ಇದನ್ನು ಒಂದು ಹಂತಕ್ಕೆ ನಾವು ತಡೆಗಟ್ಟಬಹುದು. ಇದನ್ನು ಸಂಪೂರ್ಣ ನಿರ್ಮೂಲನೆ ಮಾಡೋದಕ್ಕಂತೂ ಖಂಡಿತ ಸಾಧ್ಯ ಇಲ್ಲ.
ಒಂದು ಇವಾಗ ಫಾರ್ ಎಕ್ಸಾಂಪಲ್ ಒಂದು ಹಳ್ಳಿಯಲ್ಲಿ ಎಲ್ಲ ಮನೆ ಸ್ವಚ್ಛ ಇಟ್ಕೊಂಡು ಎಲ್ಲರೂ ಅವರವರ ಮನೆ ಮನೆ ಸುತ್ತಮುತ್ತ ಕಚೇರಿ ಆಗಲಿ, ಒಂದು ಅಂಗಡಿ ಆಗಲಿ, ಎಲ್ಲ ಕಡೆನೂ ಎಲ್ಲೂ ಆ ಊರಲ್ಲಿ ಲಾರ್ವಾ ಇಲ್ಲ ಅಂತಂದರೆ ಸೊಳ್ಳೆಗಳು ಉತ್ಪತ್ತಿ ಆಗೋದಿಲ್ಲ. ಆ ಊರಲ್ಲಿ dengue ಹರಡೋಕ್ಕೆ ಸಾಧ್ಯ ಇಲ್ಲ.
ಅಂತ ಯಾವುದಾದ್ರೂ ಒಂದು ಸ್ಥಳ ನಮ್ಮ ಕರ್ನಾಟಕದಲ್ಲಿ ಇದೆಯಾ?
ಹೌದು, ನಾವು ನೋಡಿದ್ವಿ ಸುಮಾರು ಕಡೆ ಜನನೇ ಮುಂದೆ ಬರ್ತಾರೆ. ಮನೆ ಒಳಗಡೆ, ಮನೆ ಸುತ್ತಮುತ್ತ ಕ್ಲೀನಾಗಿ ಇಟ್ಕೊಳ್ಳೋದನ್ನು ನಮ್ಮ ಆರೋಗ್ಯ ಕಾರ್ಯಕರ್ತರು ಹೋದಾಗ ತೋರಿಸ್ತಾರೆ. ಬನ್ನಿ ನೋಡಿ, ನಾವು ಯಾವುದೇ ಒಂದು ನೀರಿದ್ರೆ ಅದನ್ನು ಮುಚ್ಚಿಟ್ಟಿದ್ದೀವಿ, ಯಾವುದೇ ವೇಸ್ಟ್ ನಾವು ಬಿಸಾಕಿಲ್ಲ ಮನೆ ಸುತ್ತಮುತ್ತ, ಅದನ್ನು ಕರೆಕ್ಟ್ ರೀತಿಯಲ್ಲಿ ವಿಲೇವಾರಿ ಮಾಡ್ತೀವಿ, ವ್ಯಾನ್ ಬರುತ್ತೆ ಅದಕ್ಕೆ ಕೊಡ್ತೀವಿ. ಜ್ವರ ಏನಾದರೂ ಬಂದರೆ ತಕ್ಷಣವಾಗಿ ನಾವು ತೋರಿಸ್ಕೊಂಡು ಇದು dengue ಇದೆಯಾ ಇಲ್ಲ ಅಂತ ವೈದ್ಯರ ಹತ್ರ ಖಚಿತಪಡಿಸ್ಕೋತೀವಿ. ಈ ಥರದ್ದು ಸುಮಾರು ಕರ್ನಾಟಕದಲ್ಲಿ ಇದ್ದಾವೆ, ನಾವು ನೋಡಿದ್ದೀವಿ.
ಹಾಗಾದರೆ ನಮ್ಮ ನಗರ ಪಟ್ಟಣಗಳ ಜನ ಏನು ಬುದ್ಧಿವಂತರು ಅಂತ ಕರಿತೀವಿ, ಅವರು ಈಗ ಎಚ್ಚೆತ್ಕೋಬೇಕಾಗಿದೆ ಈ dengue ವನ್ನು ನಾವು ನಿಯಂತ್ರಣ ಮಾಡಬೇಕು ಅಂತಂದರೆ.
ಹೌದು, ನಾವು ನೋಡ್ತಾ ಇರೋದು ಇವಾಗ ನಗರಗಳಲ್ಲೇ ಜಾಸ್ತಿ ಹೆಚ್ಚಿಗೆ. ಹಳ್ಳಿಗಳಲ್ಲಿ ಜನ ಎಲ್ಲ ಒಂದ್ಸಲಿ ಹೇಳಿದ್ರೆ ಕೇಳ್ತಾರೆ, ಆಮೇಲೆ ಅದನ್ನು ಪಾಲಿಸ್ತಾರೆ ಮತ್ತು ಸ್ವಚ್ಛ ಇಟ್ಕೋತಾರೆ. ನಗರಗಳಲ್ಲಿ ಮೈಗ್ರೇಷನ್ ತುಂಬ, ಮೈಗ್ರೇಟರಿ ಪಾಪ್ಯುಲೇಷನ್ ಇರುತ್ತೆ, ಕನ್ಸ್ಟ್ರಕ್ಷನ್ ಆಕ್ಟಿವಿಟೀಸ್ ಇರುತ್ತೆ. ಕೆಲವರು ಮನೆ ಒಳಗಡೆ ಬಿಡೋದು ಇಲ್ಲ. ನಮ್ಮ ಆರೋಗ್ಯ ಕಾರ್ಯಕರ್ತರು ಹೋದಾಗ ನೋಡ್ತಾರಷ್ಟೇ, ಕರೆಕ್ಟಾಗಿ ಸಲಹೆನ ಕೊಡ್ತಾರೆ. ನೋಡ್ಬಿಟ್ಟು ಇದು ಈ ಥರ ಇಟ್ಕೋಬೇಕಾಗಿತ್ತು, ಇದು ಹಿಂಗೆ ಕ್ಲೀನ್ ಮಾಡ್ಕೋಬೇಕಾಗಿತ್ತು. ಈಗ ನಾವು ಏನೋ ಅಭಿಯಾನ ಸ್ಟಾರ್ಟ್ ಶುರು ಮಾಡಿದ್ದೀವಿ, ವಾರದಲ್ಲಿ ಒಂದು ದಿವಸ ಪ್ರತಿ ಶುಕ್ರವಾರ ಇದನ್ನು ಮಾನ್ಯ ಮುಖ್ಯಮಂತ್ರಿ ಅವರು ಹೇಳಿದ್ದಾರೆ, ಆರೋಗ್ಯ ಮಂತ್ರಿ ಅವರು ಹೇಳಿದ್ದಾರೆ, ಲಾಸ್ಟ್ ಶುಕ್ರವಾರ ಚಾಲನೆಯೂ ನೀಡಿದ್ದಾರೆ. ಹಾಗಾಗಿ ವಾರಕ್ಕೆ ಒಂದು ದಿವಸ ಪ್ರತಿ ಶುಕ್ರವಾರ ಒಂದು ಅಭಿಯಾನ ಥರ ಮಾಡ್ಕೋಬೇಕಾಗುತ್ತೆ. ನಮ್ಮ ಆರೋಗ್ಯ ಕಾರ್ಯಕರ್ತರು ಬರ್ತಾರೆ, ವಾಲಂಟಿಯರ್ಸ್ ಬರ್ತಾರೆ, ಸೆಲ್ಫ್ ಹೆಲ್ಪ್ ಗ್ರೂಪ್ಸ್ ಮನೆಗಳಿಗೆ ಬರ್ತಾರೆ. ನಾವು ಎಲ್ಲರಿಗೂ ಇದನ್ನ ಒಂದು ಮಿಷನ್ ಮೋಡಲ್ಲಿ ಎಲ್ಲ ಕಡೆನೂ ಸ್ಟಾರ್ಟ್ ಮಾಡಿದ್ದೀವಿ. ಹಾಗಾಗಿ ಜನನೂ ಇದಕ್ಕೆ ಸಹಕರಿಸಬೇಕು. ಆಮೇಲೆ ಅವರವರ ವ್ಯಾಪ್ತಿಯಲ್ಲಿ ಏನು ಬರುತ್ತೆ ಅವರು ಅದನ್ನು ಸರಿ ಮಾಡ್ಕೋಬೇಕಾಗುತ್ತೆ. ಮತ್ತೆ ಬೇರೆಯವ್ರಿಗೂ ಸಹಿತ ಇದರ ಬಗ್ಗೆ ಹೇಳಬೇಕಾಗುತ್ತೆ. ಬಾಯಿ ಮಾತು ಬೇಗ ಹರಡುತ್ತೆ. ಸೊ ಹಾಗಾಗಿ ಒಬ್ಬರಿಂದ ಒಬ್ರಿಗೆ ಹೇಳಿದಾಗ ಇದರ ಬಗ್ಗೆ ಅರಿವು ಆಗುತ್ತೆ ಮತ್ತು ಈ ಡೆಂಗಿನ ನಾವು ಕಂಟ್ರೋಲನ್ನು ಮಾಡ್ಬೋದು.
ಶುಚಿತ್ವ ಇದ್ದಲ್ಲಿ ದೈವತ್ವ ಇರುತ್ತೆ ಅಂತ ಹೇಳಿದ್ದಾರೆ. ಹಾಗಾಗಿ ನೀವು ಶುಕ್ರವಾರವನ್ನ ಆಯ್ಕೆ ಮಾಡ್ಕೊಂಡಿದ್ದೀರಾ.
ಹೌದು,
ಶುಕ್ರವಾರ ದಿನ ಮನೆಯನ್ನು ಶುಚಿಯಾಗಿಟ್ಕೊಳ್ಳಿ, ಡೆಂಗುವನ್ನು ಹೊರಹಾಕುವಂತಹ ಕೆಲಸವನ್ನು ಕೂಡ ಮಾಡಿ ಅನ್ನುವಂತಹ ಕರೆಯನ್ನ ಕೊಟ್ಟಿದ್ದೀರಾ. ನಿಮ್ಮ ಮಾತನ್ನ ಕೇಳಿದಂತಹ ನಮ್ಮ ಎಲ್ಲ ಕೇಳುಗರು ಕೂಡ ಈ ಬಗ್ಗೆ ಜಾಗ್ರತೆ ವಹಿಸ್ತಾರೆ ಅಂತ ನಾವು ಕೂಡ ನಂಬೋಣ. ಡಾಕ್ಟರ್ ಮೊಹಮ್ಮದ್ ಶರೀಫ್ ಅವರೇ, dengue ಹೆಚ್ಚಾಗದಂತೆ ಎಲ್ಲರೂ ಕೈ ಜೋಡಿಸ್ಲಿ. ಇದನ್ನ ಸಂಪೂರ್ಣ ನಿರ್ಮೂಲನೆ ಮಾಡೋಕ್ಕಂತೂ ಆಗೋದಿಲ್ಲ, ನಿಯಂತ್ರಣವನ್ನು ಮಾಡಬಹುದು. ಅದಕ್ಕೆ ಸಾಕಷ್ಟು ಸಲಹೆಗಳನ್ನು ಕೊಟ್ಟಿದ್ದೀರಾ, ಮುಂಜಾಗ್ರತಾ ಕ್ರಮಗಳನ್ನು ವಹಿಸೋದಕ್ಕೆ ತಾವು ಕಿವಿ ಮಾತನ್ನ ಹೇಳಿದ್ದೀರಾ. ಇವೆಲ್ಲವನ್ನ ಗಮನಿಸಿ ಈ dengue ಹೆಚ್ಚಾಗದ ಹಾಗೆ ಎಲ್ಲರೂ ಎಚ್ಚರಿಕೆ ವಹಿಸ್ತಾರೆ ಅಂತ ಭಾವಿಸ್ತಾ ನಿಮ್ಮ ಎಲ್ಲ ಮಾಹಿತಿಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
dengue ಹೆಚ್ಚಾಗುತ್ತಿದೆ ಜಾಗ್ರತೆ ಸಂದರ್ಶನ ಕೇಳಿದಿರಿ. ಭಾಗವಹಿಸಿದವರು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕರಾದ ಡಾಕ್ಟರ್ ಮೊಹಮ್ಮದ್ ಶರೀಫ್. ಈ ಕಾರ್ಯಕ್ರಮ akashavani bengaluru ಕೇಂದ್ರದ ಕೊಡುಗೆ.